ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಆಡುವುದೊಂದು ಮಾಡುವುದೊಂದು ಎಂಬ ಮಾತಿದೆ, ಅದು ನಮ್ಮ ದೇಶಕ್ಕೆ ಚೆನ್ನಾಗಿ ಒಪ್ಪುತ್ತೆ. ಕೇಂದ್ರ ಸರ್ಕಾರದ ಮಂತ್ರಿಗಳು ಮತ್ತು ಅವರ ಬೆಂಬಲಿಗರು ಆಗಾಗ ಸಸ್ಯಾಹಾರವನ್ನು ಪವಿತ್ರ ಎಂಬಂತೆ ಬಿಂಬಿಸ್ತಾರೆ, ಮಾಂಸಾಹಾರವನ್ನು ಹೀಗಳೆಯುತ್ತಾರೆ. ಮನೆಗೆ 1 ಕೆಜಿ ಮಾಂಸ ಕೊಂಡೊಯ್ಯುವ ಬಡಪಾಯಿಯನ್ನು ಥಳಿಸಿ ದೇಶಪ್ರೇಮವನ್ನು ಮೆರೀತಾರೆ. ಆದರೆ ಇದೇ ಮಂದಿ ಬೆಂಬಲಿಸುವ ಸರ್ಕಾರ ಮಾಂಸ ರಫ್ತನ್ನು ಅಧಿಕಗೊಳಿಸುವುದಕ್ಕೆ ವರ್ಷಂಪ್ರತಿ ಪ್ರಯತ್ನಿಸ್ತಾ ಇದೆ. ಬರುವ ಮಾರ್ಚ್ ತಿಂಗಳಿನಲ್ಲಿ ಮುಸ್ಲಿಮರ ಉಪವಾಸ ಆರಂಭ ಆಗುತ್ತೆ. ಈ ಉಪವಾಸವನ್ನು ಗುರಿಯಾಗಿಟ್ಟುಕೊಂಡು ಭಾರತ ಸರ್ಕಾರ ಮಾಂಸ ಮಾರಾಟ ಅಧಿಕಗೊಳಿಸಲು ಇಂಡೋನೇಷಿಯಾದ ಜೊತೆ ಮಾತುಕತೆ ನಡೆಸಿದೆ ಎಂದು ಇಂಡಿಯಾ ಟುಮಾರೋ ವರದಿ ಮಾಡಿದೆ. ಇದಕ್ಕಾಗಿ ದೇಶದ Agricultural and Processed Food Product Exports Development ಅಥಾರಿಟಿಯ ಪ್ರತಿನಿಧಿಗಳು ಇಂಡೋನೇಷಿಯಾಕ್ಕೆ ಭೇಟಿ ನೀಡಿದ್ದಾರೆ. ಉದ್ದೇಶ ಬೇರೇನೂ ಅಲ್ಲ, ಮಾಂಸ ರಫ್ತನ್ನು ಹೇಗೆ ಅಧಿಕಗೊಳಿಸಬಹುದು ಅನ್ನುವ ಬಗ್ಗೆ ಚರ್ಚೆ ನಡೆಸೋದಕ್ಕೆ. ಈಗಾಗಲೇ ವಾರ್ಷಿಕ 1 ಲಕ್ಷ ಮೆಟ್ರಿಕ್ ಟನ್ ಮಾಂಸ ಆಮದು ಮಾಡೋದಕ್ಕೆ ಇಂಡೋನೇಷಿಯಾ ಒಪ್ಪಿಕೊಂಡಿದೆ. ಇಂಡೋನೇಷಿಯಾದ ಬುಲೋನ್ ಮಾಂಸ ಕಂಪನಿಗೆ ಈ ಗುತ್ತಿಗೆಯನ್ನು ಅಲ್ಲಿನ ಆಹಾರ ಇಲಾಖೆ ನೀಡಿದೆ. ಬ್ರೆಜಿಲ್ನಿಂದ 20,000 ಮೆಟ್ರಿಕ್ ಟನ್ ಮಾಂಸ ಆಮದು ಮಾಡಿಕೊಳ್ಳಲು ಇಂಡೋನೇಷ್ಯಾದ ಸರ್ಕಾರ ID food ಕಂಪನಿಗೆ ಅನುಮತಿಯನ್ನು ನೀಡಿದೆ. ಅಂದಹಾಗೆ ಭಾರತದಿಂದ ಅತ್ಯಧಿಕ ಮಾಂಸ ಆಮದು ಮಾಡಿಕೊಳ್ಳುವ ರಾಷ್ಟ್ರಗಳ ಪೈಕಿ ಇಂಡೋನೇಷಿಯಾ 4ನೇ ಸ್ಥಾನದಲ್ಲಿದೆ. ಈಗ ಜಕಾರ್ತಾ ಬಂದರ್ ಮೂಲಕ ಮಾಂಸ ರಫ್ತು ಮಾಡಲಾಗ್ತಾ ಇದ್ದು, ಮೇಡನ್ ಬಂದರು ಮೂಲಕ ಮಾಂಸ ರಫ್ತು ಮಾಡಲು ಅನುಮತಿ ನೀಡಬೇಕು ಎಂದು ಭಾರತ ಸರ್ಕಾರ ವಿನಂತಿಸಿಕೊಂಡಿದೆ. ಈ ಬಂದರು ಭಾರತಕ್ಕೆ ಹತ್ತಿರವಾಗಿದ್ದು ಸಾಗಾಟ ವೆಚ್ಚವನ್ನು ತಗ್ಗಿಸುವ ಉದ್ದೇಶ ಭಾರತಕ್ಕಿದೆ. ಹಾಗಂತ ಮಾಂಸ ತಿನ್ನುವವರು ಮುಸ್ಲಿಮರು ಮತ್ತು ಅವರು ನಮ್ಮ ಆಹಾರ ಸಂಸ್ಕೃತಿಯನ್ನು ಹಾಳು ಮಾಡ್ತಾರೆ ಎಂಬ ಅರ್ಧ ಸತ್ಯವನ್ನು ದೇಶದಲ್ಲಿ ಹರಡಿಬಿಡಲಾಗಿದೆ.
ಮುಸ್ಲಿಮರು ಮಾಂಸಾಹಾರಿಗಳು ನಿಜ, ಆದರೆ ಮುಸ್ಲಿಮರು ಮಾತ್ರ ಮಾಂಸಾಹಾರಿಗಳಲ್ಲ. ಈ ದೇಶದ ಬಹುಸಂಖ್ಯಾತರು ಮಾಂಸಾಹಾರಿಗಳೇ. ಹಿಂದೂ ಸಮುದಾಯದಲ್ಲಿ ಮಾಂಸಾಹಾರಿಗಳೇ ಬಹುಸಂಖ್ಯಾತರು. ತಮಾಷೆ ಏನಂದರೆ, ದೇಶದಲ್ಲಿರುವ ಪ್ರಮುಖ ಮಾಂಸ ರಫ್ತು ಕಂಪನಿಗಳು ಮುಸ್ಲಿಂ ಒಡೆತನದಲ್ಲಿಲ್ಲ, ಆದರೆ ಅದರ ಹೆಸರು ಮಾತ್ರ ಮುಸ್ಲಿಮರದ್ದು. ಉದಾಹರಣೆಗೆ, ತೆಲಂಗಾಣದಲ್ಲಿ ಸುಮಾರು 400 ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ Al Kabir Exports Private Limited, Arabian Exports Private Limited, ಉತ್ತರ ಪ್ರದೇಶದ ಮುಜಫರ್ ನಗರದಲ್ಲಿರುವ ಅಲ್ನೂರ್ ಎಕ್ಸ್ಪೋರ್ಟ್ಸ್ ಪ್ರೈವೇಟ್ ಲಿಮಿಟೆಡ್, ಉತ್ತರ ಪ್ರದೇಶದ ಚಾಂದ್ಪುರದಲ್ಲಿರುವ ಸ್ಟ್ಯಾಂಡರ್ಡ್ ಎಕ್ಸ್ಪೋರ್ಟ್ ಪ್ರೈವೇಟ್ ಲಿಮಿಟೆಡ್, ಮಹಾರಾಷ್ಟ್ರದಲ್ಲಿರುವ Maharashtra Food Processing and Cold Storage Private Limited ಮತ್ತು ಉತ್ತರ ಪ್ರದೇಶದ ಉನ್ನಾವೋದಲ್ಲಿರುವ AOB exports private limited ಮುಂತಾದವುಗಳು ಇವುಗಳಲ್ಲಿ ಕೆಲವು ಅಷ್ಟೇ. ಇವೆಲ್ಲ ಈಗಿನ ಸರ್ಕಾರದ ಅಧೀನದಲ್ಲೇ ಮತ್ತು ಸರ್ಕಾರದ ಅನುಮತಿಯೊಂದಿಗೆ ಬೃಹತ್ ಗಾತ್ರದ ವಧಾಗೃಹಗಳನ್ನು, ಮಾಂಸ ನಿರ್ವಹಣಾ ಘಟಕಗಳನ್ನು ಹೊಂದಿವೆ. ಮಾತ್ರ ಅಲ್ಲ, ವಿದೇಶಕ್ಕೆ ಮಾಂಸ ರಫ್ತು ಮಾಡಿ ದುಡ್ಡನ್ನು ಬಾಚ್ತಾ ಇವೆ. ಆದರೆ ಮಾಂಸ ಮಾರಿ ಮುಸ್ಲಿಮರು ಹಣ ಮಾಡ್ತಾರೆ ಎಂದು ಸರ್ಕಾರದ ಮಂದಿ ದೇಶದ ಒಳಗಡೆ ಸುಳ್ಳು ಹೇಳ್ತಾ ಇದ್ದಾರೆ. ನಿಮಗೊಂದು ಮಾಹಿತಿ ಕೊಡ್ತೇನೆ. ಕಳೆದ ಏಪ್ರಿಲ್ ಮತ್ತು ನವೆಂಬರ್ ನಡುವೆ ಭಾರತವು 2.1 ಬಿಲಿಯನ್ ಅಮೆರಿಕನ್ ಡಾಲರ್ ಮೊತ್ತದ ಮಾಂಸವನ್ನು ವಿದೇಶಗಳಿಗೆ ರಫ್ತು ಮಾಡಿದೆ. ನಿಮಗೆ ಗೊತ್ತಿರಲಿ, ಭಾರತ ಸುಮಾರು 70 ರಾಷ್ಟ್ರಗಳಿಗೆ ಮಾಂಸ ರಫ್ತು ಮಾಡ್ತಾ ಇದೆ. ಇದರಲ್ಲಿ Vietnam, Malaysia, Indonesia, Egypt, Iraq, Saudi Arabia, UAEಗಳು ಸೇರಿವೆ. ಅಂದಹಾಗೆ ನನಗೆ ಭಾರತ ಮಾಂಸ ರಫ್ತು ಮಾಡುವುದರಲ್ಲಿ ತಕರಾರಿಲ್ಲ. ಉಪವಾಸದ ತಿಂಗಳನ್ನು ಗುರಿಯಾಗಿಸಿಕೊಂಡು ಮಾಂಸ ರಫ್ತನ್ನು ಅಧಿಕಗೊಳಿಸುವುದರ ಬಗ್ಗೆಯೂ ವಿರೋಧ ಇಲ್ಲ. ಆದರೆ ಒಳಗೊಂದು ಹೊರಗೊಂದು ನೀತಿ ಇದೆಯಲ್ಲ, ಈ ಬಗ್ಗೆಯೇ ನನಗೆ ತಕರಾರಿದೆ. ಮಾಂಸಾಹಾರಿಗಳನ್ನು ಹೀನಾಯವಾಗಿ ಕಾಣುತ್ತಾ ಅದೇ ಮಾಂಸವನ್ನು ರಫ್ತು ಮಾಡಿ ಹಣ ಮಾಡುವ ದ್ವಂದ್ವದ ಬಗ್ಗೆ ವಿರೋಧ ಇದೆ. ಒಂದು ಕಡೆ ಫ್ರಿಜ್ಜಿನಲ್ಲಿಟ್ಟಿದ್ದ ಮಾಂಸದ ಜಾತಿಯನ್ನು ಪರೀಕ್ಷಿಸುವುದು ಮತ್ತು ಇನ್ನೊಂದು ಕಡೆ ಹೆಚ್ಚು ಹೆಚ್ಚು ಪ್ರಾಣಿಗಳನ್ನು ಕೊಯ್ದು ಮಾಂಸ ರಫ್ತು ಮಾಡಿ ಹಣ ಮಾಡುವುದು, ಇವೆರಡೂ ಒಂದೇ ದೇಶದಲ್ಲಿ ನಡೀತಾ ಇದೆಯಲ್ಲ ಎಂಬುದೇ ವಿಚಿತ್ರ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.